mahabharat ದ kurukshetra ಯುದ್ಧ 18 ದಿನಗಳ ಕಾಲ ನಡೆದಿತ್ತು. ಇಡೀ ಜಗತ್ತಿನ ಅತಿರಥ ಮಹಾರಥ ಪರಾಕ್ರಮಶಾಲಿಗಳು ಆ ಯುದ್ಧದಲ್ಲಿ ಬಂದು ಯುದ್ಧನ ಮಾಡಿದ್ರು. ಲಕ್ಷ ಲಕ್ಷ ಜನ ಸಾವನ್ನಪ್ಪಿದ್ರು. ಇಡೀ kurukshetra ಭೂಮಿ ರಕ್ತ ದೋಕುಳಿಯಿಂದ ನೆಂದು ಹೋಗಿತ್ತು. ಆ mahabharat ದಲ್ಲಿ ಎಲ್ಲದಕ್ಕಿಂತ ಅತ್ಯಂತ ಪರಾಕ್ರಮಶಾಲಿ ವಾರಿಯರ್ ಯಾರು ಅಂತ ಕೇಳಿದ್ರೆ ಅವನೇ ಅರ್ಜುನ. ಅವನನ್ನು ಮೀರ್ಸೋರು, ಯುದ್ಧದಲ್ಲಿ ಅವನ ಎದುರು ನಿಲ್ಲೋರು ಯಾರೂ ಇರಲಿಲ್ಲ. ಭೀಷ್ಮ, ದ್ರೋಣಾಚಾರ್ಯ, ಅಶ್ವತ್ಥಾಮ, ದುರ್ಯೋಧನರು ಕೂಡ ಅರ್ಜುನನ ಮುಂದೆ ಸೋಲೊಪ್ಪಿಕೊಂಡಿದ್ರು. ಇಂಥ ಅರ್ಜುನನಂಥ ಅರ್ಜುನನನ್ನೇ ಸೋಲಿಸುವಂಥ ವ್ಯಕ್ತಿ ಒಬ್ಬ mahabharat ದಲ್ಲಿ ಇದ್ದ ಅಂದರೆ ನೀವು ನಂಬ್ತೀರಾ? kurukshetra ಯುದ್ಧ ಮುಗಿಯೋಕೆ 18 ದಿನ ಕಾಲ ಆಯಿತು. ಆದರೆ ಅರ್ಜುನ ಮನಸ್ಸು ಮಾಡಿದರೆ ಈ ಯುದ್ಧನ ಒಂದೇ ದಿನದಲ್ಲಿ ಮುಗಿಸುವಷ್ಟು ಶಕ್ತಿ ಅವನಿಗಿತ್ತು. ಇದಕ್ಕಿಂತನೂ ಬೇಗ, ಅಂದರೆ ಕೇವಲ ಒಂದೇ ದಿನದಲ್ಲಿ ಯುದ್ಧನ ಮುಗಿಸುವಷ್ಟು ಶಕ್ತಿ ಶ್ರೀಕೃಷ್ಣನಿಗಿತ್ತು. ಆದರೆ ಆ ಒಬ್ಬ ವ್ಯಕ್ತಿ ಇದ್ದಿದ್ರೆ ಇಡೀ mahabharat ದ kurukshetra ಬರೀ 2 ನಿಮಿಷದಲ್ಲಿ ಮುಗಿದೋಗ್ತಿತ್ತು. ಅರೆ, Krishna ನಿಗೆ ಯುದ್ಧ ಮುಗಿಸೋಕೆ ಒಂದು ದಿನ ಆಗುತ್ತೆ ಅಂದರೆ 2 ನಿಮಿಷಕ್ಕೆ ಯಾರಪ್ಪ ಆ ಯುದ್ಧನ ಮುಗಿಸೋರು ಅಂತ ನೀವು ಕೇಳ್ಬೋದು. ಅವನೇ barbarik. barbarik ಯಾರು ಅಂತ ಕೇಳಿದ್ರೆ ಈತ ಘಟೋತ್ಕಜನ ಮಗ. ಘಟೋತ್ಕಜ ಯಾರು ಅಂತ ಕೇಳಿದ್ರೆ ಅವನು ಭೀಮ ಮತ್ತು ಹಿಡಂಬಿಯ ಮಗ. ಅಂದರೆ barbarik ಭೀಮನ ಮೊಮ್ಮಗ ಆಗ್ತಾನೆ. ಸೊ kurukshetra ಯುದ್ಧ ಇನ್ನೇನು ಸ್ಟಾರ್ಟ್ ಆಗುತ್ತೆ ಅನ್ನುವಂಥ ಟೈಮ್ನಲ್ಲಿ pandavas ಶ್ರೀಕೃಷ್ಣನ ಜೊತೆ ಡಿಸ್ಕಸ್ ಮಾಡ್ಕೊಂಡಿರ್ತಾರೆ. ಆಗ ಅಲ್ಲಿಗೆ barbarik ಕೂಡ ಬರ್ತಾನೆ. ಆಗ ಶ್ರೀಕೃಷ್ಣ ಅವನನ್ನು ನೋಡಿ, kurukshetra ಯುದ್ಧನ ನೀನು ಎಷ್ಟು ದಿನದಲ್ಲಿ ಮುಗಿಸೋಕೆ ಆಗುತ್ತೆ ಅಂತ ಕೇಳ್ತಾನೆ. ಆಗ barbarik, ನಾನು 2 ನಿಮಿಷದಲ್ಲಿ kurukshetra ಯುದ್ಧನ ಮುಗಿಸಬಲ್ಲೆ ಅಂತ ಹೇಳ್ತಾನೆ. ಆಗ pandavas ಶಾಕ್ ಆಗಿ ಬಾರ್ಬರಿಕನನ್ನ ನೋಡ್ತಾರೆ. ಮೊದಲೇ ಬಾರ್ಬರಿಕನ ಪರಾಕ್ರಮದ ಬಗ್ಗೆ ಗೊತ್ತಿದ್ದ ಶ್ರೀಕೃಷ್ಣ ಬಾರ್ಬರಿಕನನ್ನ ಕರ್ಕೊಂಡು ಆಚೆ ಬರ್ತಾನೆ. ಅವನ ಪರಾಕ್ರಮನ ಒಂದು ಸಾರಿ ಕಣ್ಣಾರೆ ನೋಡಬೇಕು ಅಂತ ಬಾರ್ಬರಿಕನಿಗೆ ದೂರದಲ್ಲಿದ್ದ ಒಂದು ಅರಳಿ ಮರನ ತೋರಿಸಿ ಆ ಮರದಲ್ಲಿರೋ ಎಲ್ಲ ಎಲೆಗಳನ್ನು ಉದುರಿಸಿ ತೋರಿಸು ಅಂತ ಹೇಳ್ತಾನೆ. Krishna ತನ್ನ ಮಾಯೆಯಿಂದ ಒಂದು ಎಲೆಯನ್ನ ತನ್ನ ಪಾದದ ಕೆಳಗೆ ತುಳಿದು ಇಟ್ಕೋತಾನೆ. barbarik ಯಾವಾಗಲೂ ತನ್ನ ಬತ್ತಳಿಕೆಯಲ್ಲಿ ಬರೀ 3 ಬಾಣಗಳನ್ನು ಮಾತ್ರ ಇಟ್ಕೊಂಡಿರ್ತಾನೆ. ಇದನ್ನು ಶಿವನು ಬಾರ್ಬರಿಕನ ಭಕ್ತಿಗೆ ಮೆಚ್ಚಿ ವರವಾಗಿ ಕೊಟ್ಟಿರ್ತಾನೆ. ಇದರಲ್ಲಿ ಒಂದು ಬಾಣ ಮೊದಲು ಎಷ್ಟು ಶತ್ರುಗಳು ಇರ್ತಾರೆ ಅಷ್ಟು ಜನರನ್ನ ಗುರುತಿಸಿ ಬರುತ್ತೆ. ಇನ್ನೊಂದು ಬಾಣ ಯಾರು ಶತ್ರುಗಳಲ್ಲವೋ, ಯಾರನ್ನ ಸಾಯಿಸಬಾರ್ದೋ ಅವರನ್ನ ಗುರುತಿಸಿ ಬರುತ್ತೆ. ಮೂರನೇ ಬಾಣ ಶತ್ರುಗಳನ್ನು ಒಂದೇ ಕ್ಷಣಕ್ಕೆ ಕೊಂದು ಬರ್ತಿತ್ತು. ಇಂಥ ಬಾಣಗಳನ್ನು ಇಟ್ಕೊಂಡಿದ್ದ ಬಾರ್ಬರಿಕ ಆ ಬಾಣಗಳನ್ನು ಆ ಮರದ ಮೇಲೆ ಬಿಡ್ತಾನೆ. ಆಗ ಕ್ಷಣಾರ್ಧದಲ್ಲಿ ಇಡೀ ಮರದ ಎಲೆಗಳು ಉದುರೋಗುತ್ತೆ. ಆದರೆ ಆ ಬಾಣ ವಾಪಸ್ ಬರುವಾಗ ಕೃಷ್ಣನ ಕಡೆ ಬರ್ತಿರೋದನ್ನು ನೋಡಿ Krishna ಹಿಂದಕ್ಕೆ ಸರಿತಾನೆ. ಆಗ ಆತನು ಕಾಲಲ್ಲಿ ತುಳಿದು ಇಟ್ಕೊಂಡಿದ್ದ ಆ ಒಂದು ಎಲೆ ಮೇಲೆ ಆ ಬಾಣ ಬಂದು ಚುಚ್ಕೊಳ್ಳುತ್ತೆ. ಇದನ್ನ ನೋಡಿದ Krishna ಶಾಕ್ ಆಗ್ತಾನೆ. ಕಣ್ಣಿಗೆ ಕಾಣದೇ ಇರುವಂಥ ಎಲೆನೂ ಕೂಡ ನೀನು ಹೇಗೆ ಗುರುತಿಸಿದೆ ಅಂತ ಕೇಳಿದಾಗ ಬಾರ್ಬರಿಕ ಆ ಬಾಣಗಳನ್ನ ಶಿವನ ಆಶೀರ್ವಾದ ಅಂತ ಹೇಳ್ತಾನೆ. ಬಾರ್ಬರಿಕನ ಪರಾಕ್ರಮವನ್ನ ಕಣ್ಣಾರೆ ನೋಡ್ತಾನೆ ಶ್ರೀಕೃಷ್ಣ. ಆಗ ಶ್ರೀಕೃಷ್ಣ, ನೀನು kurukshetra ಯುದ್ಧದಲ್ಲಿ ಯಾರ ಕಡೆ ನಿಲ್ತೀಯ ಅಂತ ಕೇಳಿದಾಗ ಬಾರ್ಬರಿಕ, ನಾನು ನನ್ನ ಗುರುಗಳಿಗೆ ಮಾತು ಕೊಟ್ಟಿದ್ದೇನೆ, ಯುದ್ಧದಲ್ಲಿ ಯಾರು ವೀಕ್ ಆಗಿರ್ತಾರೋ ಅವರ ಕಡೆ ನಿಂತು ನಾನು ಯುದ್ಧ ಮಾಡ್ತೀನಿ ಅಂತ ಹೇಳ್ತಾನೆ. ಈಗ ಕೌರವರ ಹತ್ರ 11 ಅಕ್ಷುನಿ ಸೈನಿಕರಿದ್ದಾರೆ. ಸೊ ಪಾಂಡವರು ವೀಕ್ ಆಗಿದ್ದಾರೆ, ಅದಕ್ಕೆ ನಾನು ಪಾಂಡವರ ಕಡೆಯಿಂದ ಯುದ್ಧ ಮಾಡ್ತೀನಿ ಅಂತಾನೆ. ಅದಕ್ಕೆ Krishna, ಓ ಹಾಗಾದ್ರೆ ನೀನು ಆ 11 ಅಕ್ಷಿಣಿ ಸೈನಿಕರನ್ನ ಒಂದೇ ನಿಮಿಷಕ್ಕೆ ಕೊಂದು ಬಿಟ್ರೆ ಕೌರವರು ವೀಕ್ ಆಗೋಗ್ತಾರೆ, ಆಮೇಲೆ ನೀನು ಕೌರವರ ಕಡೆ ನಿಂತು ಪಾಂಡವರ ಮೇಲೆ ಯುದ್ಧ ಮಾಡ್ತೀಯ ಅಂತ ಕೇಳ್ತಾನೆ. ಅದಕ್ಕೆ ಬಾರ್ಬರಿಕನ ಹತ್ತಿರ ಯಾವುದೇ ಉತ್ತರ ಇರೋಲ್ಲ. ಹಾಗಾದ್ರೆ ಇವತ್ತು ಕೌರವರು ಸ್ಟ್ರಾಂಗ್ ಇದ್ದಾರೆ ಅಂತ ಪಾಂಡವರ ಜೊತೆ ಇರ್ತೀಯ, ಮತ್ತೆ ನಾಳೆ ಕೌರವರು ವೀಕ್ ಆದ್ರು ಅಂದ್ರೆ ಅವರ ಜೊತೆ ನಿಂತು ಪಾಂಡವರ ಮೇಲೆ ಯುದ್ಧ ಮಾಡ್ತೀಯ. ಹೀಗೆ ಮಾಡ್ಕೊಂಡೇ ಇದ್ರೆ ಎಲ್ಲರೂ ಸತ್ತೋಗ್ತಾರೆ, ಕೊನೆಗೆ ನೀನೊಬ್ನೇ ಉಳ್ಕೋತೀಯ ಬಾರ್ಬರಿಕ, ಇದಕ್ಕೆ ಏನ್ ಹೇಳ್ತೀಯ ಅಂತ ಕೇಳ್ತಾನೆ. ಅದಕ್ಕೆ ಮತ್ತೆ ಬಾರ್ಬರಿಕನ ಹತ್ರ ಯಾವುದೇ ಉತ್ತರ ಇರಲಿಲ್ಲ. ಒಂದು ಕೆಲಸ ಮಾಡು, ನೀನು ಯುದ್ಧನೇ ಮಾಡಬೇಡ ಅಂತ ಹೇಳ್ತಾನೆ ಶ್ರೀಕೃಷ್ಣ. ಅದಕ್ಕೆ ಬಾರ್ಬರಿಕ, ಪ್ರಭು ನಾನು ಕ್ಷತ್ರಿಯ, ಯುದ್ಧದ ಟೈಮಲ್ಲಿ ನಾನು ಯುದ್ಧ ಮಾಡಲೇಬೇಕು, ಅದು ನನ್ನ ಕ್ಷತ್ರಿಯ ಧರ್ಮ ಅಂತ ಹೇಳ್ತಾನೆ. ನಂತರ Krishna ಒಂದಷ್ಟು ಯೋಚನೆ ಮಾಡಿ, ಬಾರ್ಬರಿಕ ನಾನೊಂದು ಕೇಳ್ತೀನಿ, ನೀನು ಕೊಡ್ತೀಯ ಅಂತ ಕೇಳ್ತಾನೆ. ಅದಕ್ಕೆ ಬಾರ್ಬರಿಕ ಹೇಳಿ ಪ್ರಭು ಅಂತ ಹೇಳ್ತಾನೆ. Krishna, ಯುದ್ಧಕ್ಕೂ ಮುಂಚೆ ಯಜ್ಞ ಯಾಗಾದಿಗಳನ್ನು ಮಾಡಿದಾಗ ಒಬ್ಬ ಕ್ಷತ್ರಿಯನನ್ನ ಬಲಿ ಕೊಡಬೇಕಾಗುತ್ತೆ. ಆ ಬಲಿ ನೀನೇ ಆಗು, ನಿನ್ನ ಶಿರವನ್ನ ಕತ್ತರಿಸಿ ನನಗೆ ಕೊಡು ಅಂತ ಕೇಳ್ತಾನೆ. ಇದಕ್ಕೆ ಬಾರ್ಬರಿಕ ಹಿಂದೆ ಮುಂದೆ ಏನು ಯೋಚನೆ ಮಾಡ್ದಿರಾ ಸಂತೋಷದಿಂದ ಒಪ್ಕೋತಾನೆ. ಸರಿ ಪ್ರಭು, ಹೇಗಿದ್ರೂ ನಾನು ಈ ಯುದ್ಧದಲ್ಲಿ ಭಾಗವಹಿಸೋಕೆ ಆಗಲ್ಲ, ಆದರೆ ನಾನು ಯುದ್ಧನ ಕಣ್ಣಾರೆ ನೋಡುವಂತೆ ಕರುಣಿಸು ಅಂತ ಕೇಳ್ಕೊತಾನೆ. ಆಗ ಶ್ರೀಕೃಷ್ಣ ಬಾರ್ಬರಿಕನ ತಲೆಯನ್ನ ಕತ್ತರಿಸಿ ಅದನ್ನ ಎತ್ತರದ ಬೆಟ್ಟದ ಮೇಲೆ ಇಡ್ತಾನೆ. ಮುಂದೆ ಅಲ್ಲಿಂದನೇ ಬಾರ್ಬರಿಕ ಇಡೀ kurukshetra ಯುದ್ಧನ ಕಣ್ಣಾರೆ ನೋಡ್ತಾನೆ. ಪಾಂಡವರು ಅಲ್ಲಿಗೆ ಓಡೋಡಿ ಬರ್ತಾರೆ. ಶ್ರೀಕೃಷ್ಣನನ್ನ ಬಾರ್ಬರಿಕನನ್ನ ಯಾಕೆ ಕೊಂದೆ ಅಂತ ಕೇಳ್ತಾರೆ. ಆಗ ಶ್ರೀಕೃಷ್ಣ ಹೇಳಿದ ಮಾತು ಇಂದಿಗೂ ಕೂಡ ಅನ್ವಯಿಸುತ್ತೆ.
ಯಾರ ಸೈಡು ಕೂಡ ಇಲ್ಲದೆ ಇರೋರು ಅಥವಾ ಎಲ್ಲರ ಸೈಡು ಇರೋರು ಸಮಾಜದಲ್ಲಿ ಎಲ್ಲದಕ್ಕಿಂತ ಡೇಂಜರ್ ಆಗಿರ್ತಾರೆ. Barbarik ಎಂದಾದರೂ ಒಂದು ದಿನ ನಮ್ಮ ವಿನಾಶಕ್ಕೇನೆ ಕಾರಣ ಆಗ್ತಿದ್ದ ಅಂತ ಹೇಳ್ತಾನೆ ಶ್ರೀಕೃಷ್ಣ. kurukshetra ಯುದ್ಧ ಎಲ್ಲ ಮುಗಿದ್ಮೇಲೆ ಬಾರ್ಬರಿಕನ ತಲೆಯನ್ನ ರೂಪವತಿ ನದಿಯಲ್ಲಿ ಜಲಸಮಾಧಿ ಮಾಡ್ತಾರೆ. ಮುಂದೆ ಆ ತಲೆ ರಾಜಸ್ಥಾನದ ಕಾಟು ಎಂಬ ಜಾಗದಲ್ಲಿ 1027ನೇ ಇಸ್ವಿಯಲ್ಲಿ ಸಿಗುತ್ತೆ. ಅದು ಹೇಗಪ್ಪ ಅಂದರೆ, ಜಲಸಮಾಧಿ ಆಗಿದ್ದ ಜಾಗದಲ್ಲಿ ಡೈಲಿ ಹಸುಗಳು ಹೋಗಿ ಹಾಲನ್ನು ತಾನಾಗಿ ಕರೆಯುತ್ತಿತ್ತು. ಅಲ್ಲೇನೋ ಇರ್ಬೋದು ಅಂದ್ಕೊಂಡ ಸ್ಥಳೀಯ ಜನ ಅಲ್ಲೋಗಿ ಮಣ್ಣನ್ನು ತೋಡಿ ನೋಡ್ತಾರೆ. ಹತ್ತಾರು ಅಡಿ ಆಳ ತೋಡಿದ ಮೇಲೆ ಬಾರ್ಬರಿಕನ ಬುರುಡೆ ಅಲ್ಲಿ ಸಿಗುತ್ತೆ. ಕಾಟು ಗ್ರಾಮದ ಸನ್ಯಾಸಿಯೊಬ್ಬ ತಮ್ಮ ಧ್ಯಾನ ಶಕ್ತಿಯಿಂದ ಅದು ಬಾರ್ಬರಿಕನ ತಲೆಬುರುಡೆ ಅಂತ ಕಂಡುಹಿಡಿತಾನೆ. ಆಮೇಲೆ ಆ ಜಾಗದಲ್ಲಿ ಬಾರ್ಬರಿಕನಿಗೋಸ್ಕರ ಒಂದು ದೇವಸ್ಥಾನನ ಕಟ್ಟಿಸಿ ಆ ದೇವಸ್ಥಾನಕ್ಕೆ katu shyam ಅಂತ ಹೆಸರಿಡ್ತಾರೆ. ಇಷ್ಟೆಲ್ಲ ಇತಿಹಾಸ ಇರುವಂಥ ಬಾರ್ಬರಿಕನ ಕಥೆಯನ್ನ ವೇದವ್ಯಾಸ ತಮ್ಮ mahabharatದಲ್ಲಿ ಯಾಕೆ ಬರೆದಿಲ್ಲ ಅನ್ನೋದೇ ಆಶ್ಚರ್ಯ. ಈ ಕತೆ ನಮಗೆ ತಿಳಿಯೋದು ಬರೀ ಸ್ಕಂದ ಪುರಾಣದಲ್ಲಿ ಮಾತ್ರನೇ. ಬಾರ್ಬರಿಕನ ಕತೆ ಮತ್ತು ತ್ಯಾಗದ ಬಗ್ಗೆ ನಿಮ್ಗೇನನ್ಸುತ್ತೆ? ಈತನ ಕತೆ mahabharatದಲ್ಲಿ ಯಾಕಿಲ್ಲ ಅನ್ನೋದು ನಿಮಗೇನಾದರೂ ಗೊತ್ತಿದ್ರೆ ಕಮೆಂಟ್ಸ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.